ನಮಸ್ಕಾರ ಸ್ನೇಹಿತರೆ, AJ education ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕ ಮೂಲದ ವಿಜಯ ಕೀರ್ತಿ ಯಾವ ಕ್ರೀಡೆಯಲ್ಲಿ ಹೆಸರು ಮಾಡಿದ್ದಾರೆ? Options: cricket, kabaddi, chess, hockey. ಸರಿಯಾದ ಉತ್ತರ ಚೆಸ್. ಗಾಜನೂರಿನ ಜಲಾಶಯವನ್ನು ಯಾವ ನದಿಗೆ ಅಡ್ಡವಾಗಿ ಕಟ್ಟಲಾಗಿದೆ? ಆಪ್ಷನ್ಸ್: ಕೃಷ್ಣ, ತುಂಗಾ, ಕಾವೇರಿ, ಭೀಮಾ. ಸರಿಯಾದ ಉತ್ತರ ತುಂಗಾ. ಅತ್ಯಧಿಕ ಸಕ್ಕರೆ ಉತ್ಪಾದಿಸುವ ರಾಜ್ಯಗಳ ಪಟ್ಟಿಯಲ್ಲಿ ಕರ್ನಾಟಕಕ್ಕೆ ಎಷ್ಟನೇ ಸ್ಥಾನವಿದೆ? ಆಪ್ಷನ್ಸ್: 3, 6, 4, 10. ಸರಿಯಾದ ಉತ್ತರ 4. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಡು ಪ್ರದೇಶ ಹೊಂದಿರುವ ಜಿಲ್ಲೆ ಯಾವುದು? ಆಪ್ಷನ್ಸ್: ಯಾದಗಿರಿ, ಧಾರವಾಡ, ಉತ್ತರ ಕನ್ನಡ, ಬಾಗಲಕೋಟೆ. ಸರಿಯಾದ ಉತ್ತರ ಉತ್ತರ ಕನ್ನಡ. ಹಸಿರು ಗುಲಾಬಿಯನ್ನು ಯಾವ ದೇಶದಲ್ಲಿ ಬೆಳೆಯುತ್ತಾರೆ? Options: Bharat, Australia, German, China. ಸರಿಯಾದ ಉತ್ತರ ಚೀನಾ.